ಎಲ್ರಿಗೂ ನಮಸ್ಕಾರ, ನಾನು ಅಂಬಿಕಾ ರಾಜ್. ನಿಮ್ಮೆಲ್ರಿಗೂ ನನ್ನ ಈ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಶಿವರಾತ್ರಿ ಹಬ್ಬದಲ್ಲಿ ಸಿಂಪಲ್ಲಾಗಿ ಮಾಡೋ ಹುರುಗಡಲೆ ತಂಬಿಟ್ಟನ್ನು ತೋರಿಸ್ತಾ ಇದ್ದೀನಿ. ಕಡಿಮೆ ಸಾಮಗ್ರಿಗಳಲ್ಲಿ ತುಂಬ ಸುಲಭವಾಗಿ ಬೇಗ ಮಾಡುವಂಥ ರೆಸಿಪಿ ಇದು. ಇದನ್ನು ಸುಮಾರು ಒಂದು ವಾರದ ತನಕ ಇಟ್ಕೊಂಡು ತಿನ್ಬೋದು. ಒಂದು ಕಾಲು ಕೆ ಜಿಯಷ್ಟು ಹುರುಗಡ್ಲೆನ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಏಲಕ್ಕಿನ ಸ್ವಲ್ಪ ಕುಟ್ಟಿ ಹಾಕ್ತಾಯಿದ್ದೀನಿ. ಇಷ್ಟನ್ನು ಒಳ್ಳೆ ಪೌಡ್ರಾಗಿ ಬೀಸ್ತಾ ಇದ್ದೀನಿ. ಈ ಕಡಲೆ ಪುಡಿನ ಒಂದು ಬೌಲಿಗೆ ಹಾಕ್ತಾಯಿದ್ದೀನಿ. ಈ ಕಡಲೆ ಹಿಟ್ಟಿನ ಮಧ್ಯದಲ್ಲಿ ಸ್ವಲ್ಪ ಈ ಥರ ಸರಗಿಸಿ ಇಲ್ಲಿಗೆ ಕಾಯಿ ತುರಿ ಹಾಕ್ತಿದ್ದೀನಿ. ನಾನು ಫ್ರೆಶ್ ತೆಂಗಿನಕಾಯಿನ ತುರಿದ್ಬಿಟ್ಟು ಮಿಕ್ಸಿನಲ್ಲಿ ಒಂದೆರಡು ರೌಂಡು ಬೀಸಿ ಹಾಕ್ತಾಯಿದ್ದೀನಿ. ಅಂದರೆ ಈ ಥರ ಹಾಕೋದ್ರಿಂದ ಉಂಡೆನಲ್ಲಿ ಎಲ್ಲ ಕಡೆಯೂ ತೆಂಗಿನ ತುರಿ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಈ ಉಂಡೆಗೆ ಒಣಕೊಬ್ಬರಿಗಿಂತ ಫ್ರೆಶ್ ತೆಂಗಿನ ತುರಿ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಒಂದು ದಪ್ಪ ತಳದ ಪಾತ್ರೆಗೆ ಒಂದು ಕಾಲು ಕೆ ಜಿಯಷ್ಟು ಬೆಲ್ಲನ ಸ್ವಲ್ಪ ಪುಡಿ ಮಾಡಿ ಹಾಕಿ ಅದಕ್ಕೆ ಒಂದು ನೂರು ಎಮ್ ಎಲ್ನಷ್ಟು ನೀರು ಹಾಕಿ ಕಾಯ್ಲಿಕ್ಕಿಟ್ಟಿದ್ದೀನಿ. ಈ ಬೆಲ್ಲ ಎಲ್ಲ ಚೆನ್ನಾಗಿ ಕರಗೋ ತನಕ ಇದನ್ನು ಕಾಯಿಸಬೇಕು. ಬೆಲ್ಲದಲ್ಲಿ ಸ್ವಲ್ಪ ಕಲ್ಲು ಎಲ್ಲ ಇರುತ್ತೆ, ಹಾಗಾಗಿ ಇದನ್ನು ಒಂದು ಸಾರಿ ಕರಗಿಸಿ ಸೋಸ್ಕೋಬೇಕು. ಆಮೇಲೆ ಮತ್ತೆ ಕಾಯ್ಲಿಕ್ಕಿಡ್ತೀನಿ. ಈಗ ಇದನ್ನು ಸೋಸ್ಕೋತಾ ಇದ್ದೀನಿ. ನೋಡಿ, ಬೆಲ್ಲದಲ್ಲಿ ಸ್ವಲ್ಪ ಕಲ್ಲಿದೆ. ಈಗ ಇದನ್ನು ಪಾಕನ ಮತ್ತೆ ಕಾಯ್ಲಿಕ್ಕಿಡ್ತಾ ಇದ್ದೀನಿ. ಇದು ತುಂಬ ಗಟ್ಟಿ ಪಾಕ ಬರೋದು ಬೇಡ, ಇದೆಲ್ಲ ಚೆನ್ನಾಗಿ ಕುದಿ ಬಂದುಬಿಟ್ರೆ ಸಾಕು. ನೋಡಿ, ಈಗ ಬೆಲ್ಲದ್ದು ಪಾಕ ಕುದೀತಾ ಇದೆ. ಈಗ ಸ್ಟವ್ ಆಫ್ ಮಾಡಿದ್ದೀನಿ. ಈ ಬೆಲ್ಲ ತುಂಬ ಪಾಕ ಬರೋದು ಬೇಡ, ಎರಡು ಬೆರಳಲ್ಲಿ ಈ ಥರ ಮುಟ್ಟಿ ನೋಡಿದ್ರೆ ಅಂಟಂಟಿದ್ರೆ ಸಾಕು. ನೋಡಿ, ಈ ಅದಕ್ಕೆ ಪಾಕ ಇದ್ದರೆ ಸಾಕು. ತುಂಬ ಪಾಕ ಆದರೆ ಉಂಡೆ ಎಲ್ಲ ತುಂಬ ಗಟ್ಟಿಯಾಗುತ್ತೆ, ಆಮೇಲೆ ಬೆಲ್ಲದ ಅಂಶ ಉಂಡೆನಲ್ಲಿ ಜಾಸ್ತಿ ಆಗುತ್ತೆ. ಈಗ ಇದನ್ನು ತೊಗೊಂಡು ಈ ಕಡಲೆ ಹಿಟ್ಟಿನ ಬೋಲ್ ಇತ್ತಲ್ಲ ಅದಕ್ಕೆ ಹಾಕ್ತಿದ್ದೀನಿ. ಕಾಯಿ ತುರಿ ಮೇಲೆ ಫಸ್ಟು ಬೆಲ್ಲನ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ತಿದ್ದೀನಿ. ಬಿಸಿ ಬೆಲ್ಲದ್ದು ಪಾಕನ ಈ ಥರ ಕಾಯಿ ತುರಿ ಮೇಲೆ ಹಾಕಿದರೆ ಉಂಡೆ ಬೇಗ ಹಾಳಾಗಲ್ಲ. ನಾನು ಸ್ವಲ್ಪ ಕಡಿಮೆ ಉಂಡೆ ಮಾಡ್ತಿರೋದ್ರಿಂದ ಒಂದೇ ಸಾರಿ ಪಾಕ ಹಾಕಿ ಕಲಸಿ ಬೇಗ ಬೇಗ ಉಂಡೆ ಕಟ್ತೀನಿ. ತುಂಬ ಜಾಸ್ತಿ ಏನಾದರೂ ಮಾಡೋದಾದರೆ ಒಂದೇ ಸಾರಿ ಎಲ್ಲದಕ್ಕೂ ಪಾಕ ಮಿಕ್ಸ್ ಮಾಡ್ದಲೇ ಕಾಯಿಗೆ ಸ್ವಲ್ಪ ಬೆಲ್ಲ ಹಾಕಿ ಕಲಸಿ ಅದನ್ನು ಎಲ್ಲ ಕಡೆಯೂ ಮಿಕ್ಸ್ ಮಾಡಿ ಆಮೇಲೆ ಉಂಡೆ ಕಟ್ಕೊಂಡ್ರೆ, ಸ್ವ ಸ್ವಲ್ಪನೇ ಪಾಕ ಹಾಕ್ಕೊಂಡು ಉಂಡೆ ಕಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ತುಪ್ಪ ಹಾಕೋದನ್ನು ಮರ್ತಿದ್ದೆ. ಈಗ ಬೆಲ್ಲದ್ದು ಬಿಸಿ ಪಾಕದಲ್ಲೇ ಸ್ವಲ್ಪ ತುಪ್ಪ ಹಾಕಿ, ಅಂದರೆ ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹೆಚ್ಚಿಗೆ ಉಂಡೆ ಮಾಡ್ತೀವಿ ಅನ್ನೋರು ಇಷ್ಟು ಮಾಡಿದ ಮೇಲೆ ಸ್ವಲ್ಪನೇ ಹಿಟ್ಟನ್ನು ತೊಗೊಂಡು ಸ್ವಲ್ಪ ಬೆಲ್ಲದ ಪಾಕ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡಿ ಮಾಡಿ ಉಂಡೆ ಕಟ್ಟಿದರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಎಲ್ಲದು ಗಟ್ಟಿಗಾಗಿ ಬಿರುಕು ಬಂದುಬಿಡ್ತವೆ, ಉಂಡೆ ಕಟ್ಟಲಿಕ್ಕಾಗಲ್ಲ. ಕೈಲಿ ಮುಟ್ಟುವಷ್ಟು ಬಿಸಿ ಇದ್ದಾಗ ಇದನ್ನು ಚೆನ್ನಾಗಿ ಕೈನಲ್ಲೇ ಮಿಕ್ಸ್ ಮಾಡಬೇಕು.
ಕೈಗೆ ಸ್ವಲ್ಪ ತುಪ್ಪ ಸವರಿ ಉಂಡೆ ಕಟ್ಟಿದರೆ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಶಿವರಾತ್ರಿ ಹಬ್ಬದಲ್ಲಿ ತುಂಬ ಮಾಡ್ತಾರೆ. ಬಾಳೆಹಣ್ಣು ತುಪ್ಪದ ಜೊತೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾವುದಾದ್ರೂ ಆಯಿತು, ತುಂಬ ಅತಿ ತಿನ್ನಬಾರ್ದು. ಇದು ಕಡಲೆ ಹಿಟ್ಟಲ್ಲಿ ಮಾಡಿರೋದ್ರಿಂದ ತುಂಬ ಜಾಸ್ತಿ ತಿಂದರೆ ಅಜೀರ್ಣ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಕೈಗೆ ತುಪ್ಪ ಸವರ್ಕೊಂಡು ಉಂಡೆ ಕಟ್ಟೋದ್ರಿಂದ ಉಂಡೆಗಳಲ್ಲಿ ಹೊಳಪು ಕಾಣಿಸುತ್ತೆ, ನೋಡ್ಲಿಕ್ಕೆ ಚೆನ್ನಾಗಿರುತ್ತೆ. ನಾನು ತುಂಬ ದಪ್ಪ ಸೈಜು ಉಂಡೆ ಕಟ್ಟಲ್ಲ, ಮೀಡಿಯಮ್ ಇರುತ್ತೆ ಅಷ್ಟೇ. ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಉಂಡೆ ಕಟ್ಕೊಂಡು ದೇವ್ರಿಗೆ ಎಡೆ ಮಾಡಿ ತಿನ್ಬೋದು. ಇದು ದಿಢೀರಂತ ಆಗೋ tambittu, ನಿಮಗೆ ಬೇಕಾದಾಗ ಈ ಉಂಡೆ ಮಾಡ್ಕೋಬೋದು. ಶಿವರಾತ್ರಿ ಹಬ್ಬಕ್ಕೆ ಮಾಡಬೇಕು ಅಂತ ಏನಿಲ್ಲ. ಸುಮಾರು ಹದಿನಾಲ್ಕು ಉಂಡೆ ಆಯಿತು. ಇಷ್ಟು ಪಾಕ ಉಳಿದಿದೆ. ಈ tambittu ನಿಮ್ಗೆ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರು ಸಬ್ಸ್ಕ್ರೈಬ್ ಆಗಿ. ನಮಸ್ತೆ.